ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮ ಪರಶುರಾಮ್ ಅವರೇ.
ಹಾ ಹೇಳಿ ಸರ್.
ಸರ್, ತಮ್ಮದೂರು, ತಾಲೂಕು, ಗ್ರಾಮ ಗ್ರಾಮ
ಸರ್, ನಮ್ಮದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಾ ಸಂಗಾನಟ್ಟಿ ಗ್ರಾಮ ಸರ್.
ಓಕೆ ಸರ್, ಇದು ನಮ್ಮದು ಕೆರನ್ ತಂತ್ರಜ್ಞಾನವನ್ನು ತಾವು ಬಳಸಿ ಕಬ್ಬನ್ನು ಬೆಳೆದಿರಿ.
ಹಾ ಹೌದು. ಹಾಂ
ಇದನ್ನು ಬೆಳೆದಾದ್ಮೇಲೆ ತಮಗೆಲ್ಲ ಇದರಿಂದ ಈ ಕೆರನ್ ತಂತ್ರಜ್ಞಾನದಿಂದ ತಮಗೆಲ್ಲ ಏನೇನು ಅನುಕೂಲಗಳು ಆದವು ಸ್ವಲ್ಪ ವಿಸ್ತಾರವಾಗಿ ತಿಳಿಸ್ಕೊಡಕ್ಕಾಗತ್ತಾ?
ಹಾ ತಿಳಿಸ್ಕೊಡ್ತೇನಲ್ರಿ ಸರ್.
ಹಾ ಹೇಳಿ.
ಇದು ಪ್ರತಿಯೊಬ್ಬ ರೈತರು ಮಾಡ್ತಕ್ಕಂತ ಒಂದು ತಂತ್ರಜ್ಞಾನ ಇದು. ಈ ತಂತ್ರಜ್ಞಾನ ಒಳಗೆ ಹೆಂಗಪ್ಪ ಅಂತಂದ್ರ ರೀ, ಪ್ರತಿಯೊಬ್ರು ಬಳಸ್ಬೇಕು ಇದನ್ನ. ಹೆಂಗ ಬಳಸಬೇಕಂದ್ರ, ನಾವು ಪ್ರತಿ ಸಲ ಎರಡ್ ಮಂತ್ ಇದನ್ನ ಕಬ್ಬ ಹಚ್ಚಿದ್ವಿ ಸರ್. ಆ ಎರಡ್ ಸಾವಿರದ ಹನ್ನೆರಡರಲ್ಲಿ ನೆಕ್ಸ್ಟ್ ಮತ್ತೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿಮೂರಕ್ಕ ಒಂದ್ ಕಟಾವ್ ಮಾಡಿದ್ರಿ, ಹದಿಮೂರರಿಂದ ಹದಿನಾಲ್ಕು ಒಮ್ಮೆ ಕಟಾವ್ ಮಾಡಿದ್ರಿ. ಹದಿನಾಲ್ಕು ಕಟಾವ್ ಆದ ನಂತರ ಏನಾತ್ರಿ, ಒಂದ್ಸಲ ಅರಿಶಿನ ಬೆಳೆ ಬೆಳೆದ್ರಿ. ಅವಾಗ ಪಕ್ಕ ಸಗಣಿ ಗೊಬ್ಬರ ಹಾಕ್ಲಿಲ್ರಿ ನಾವು. ಆದ್ರೂ ಕಮ್ಮಿ ಪ್ರಮಾಣದಾಗ ಸಗಣಿ ಗೊಬ್ಬರ ಹಾಕಿ ಅರಿಶಿನ ಏನತ್ತಿ ಒಂದ್ ಇಪ್ಪತ್ತೈದು ಕ್ವಿಂಟಲ್ ಬೆಳೆದ್ರಿ. ಇದೊಂದ್ ಎಕರೆ ಐತಿ ಸರ್ ಇದು. ಆ ನಂತರ ಏನಾತ್ ಸರ, ಆ ಕಬ್ಬು ಹಚ್ಚಿದ್ರಿ ಸರ್. ಮಾರ್ಚ್ ಹದಿನೈದು ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಇದನ್ನ ಕಬ್ಬು ನಾಟಿ ಮಾಡಿದ್ರಿ ಸರ್.
ಹ್ಮ್
ಕಬ್ಬು ನಾಟಿ ಮಾಡಿದ ನಂತರ ಏನಾತ್ ಸರ, ಆ ಸ್ವಲ್ಪ ಬ್ಯಾಸಿಗೆ ಟೈಮ್ ಅನ್ಕೂಲಿ ಸುಳಿ ಜಾಸ್ತಿ ಬಿತ್ರಿ. ಇದು ಸ್ವಲ್ಪ ನೀರ ಓಡಿ ಹೋಗುತ್ತೆ ಸರ್, ಇದು ಡ್ರಿಪ್ ಇಲ್ಲ. ಹಂಗ ಆದ್ರೂ ಸ್ವಲ್ಪ ಮೇಂಟೈನ್ ಮಾಡಿದ್ರು. ಅಂದ್ರೆ ಬ್ಯಾಸಿಗೆ ಟೈಮದಲ್ಲಿ ಬಾಳ ಅತಿ ಸುಳಿ ಬಿತ್ರಿ. ಸುಳಿ ಬೀಳಂತಲೇ ಅದನ್ನ ಏನ್ ಮಾಡಿದ್ವಿ ಸರ್, ಸುಳಿ ಜಗ್ಗಿದೀವ್ರಿ. ಸುಳಿ ಜಗ್ಗಿಸಿಂದ ಎಡಿ ಹೊಡಿಯಾಕತ್ತೀವ್ರಿ ಸರ್. ಅಂದ್ರೆ ಎಡಿ ಅಂದ್ರ ಸ್ವಲ್ಪ ಇದನ್ನ ಮಾಡ್ತಾರಲ್ರಿ, ಏನ್ರಿ ಉಳುಮೆ ಮಾಡಿದ್ರಿ.
ಕುಂಟೆ ಹೊಡಿಯಕತ್ತೀರಿ. ಹ್ಮ್
ಮತ್ತು ಆ ಉಳುಮೆ ಮಾಡಿದ ನಂತರ ಹಂಗ ಸ್ವಲ್ಪ ಹಂಗ ಬತ್ರಿ. ಫುಲ್ ಬೆಳವಣಿಗೆ ಅಂತೂ ಫಸ್ಟಿಗೆ ಸ್ಟಾರ್ಟಿಂಗು ಸ್ವಲ್ಪ ರಿಸಲ್ಟ್ ಇತ್ರಿ. ಸ್ವಲ್ಪ ಅಂದ್ರೆ ಒಂದು ನನ್ನ ಅನಿಸಿಕೆ ಪ್ರಕಾರ ಒಂದು ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ನಮ್ಮ ನಮ್ಮ ದುಡುಕಿಗೆ ಅದಕ್ಕ ಸರಿ ಇತ್ರಿ. ನೆಕ್ಸ್ಟ್ ಏನಾಗ್ಬಿಡ್ತು, ಜೂನ್ ಬತ್ರಿ. ಜೂನ್ ಬರಂತ್ಲೆ ಅವಾಗ ಇದನ್ನ ಬೋದ್ ಮಾಡಿದ್ರಿ ಕಬ್ಬ. ಕಬ್ಬ ಬೋದ್ ಮಾಡೋತ್ನ್ಯಾಗ ಏನ್ ಮಾಡಿದ್ವಿಪ್ಪ ಅಂತಂದ್ರ ರೀ, ಪ್ರತಿ ಸಲ ಏನು ಏನ್ ಹಾಕ್ತಿದ್ವಿಪ್ಪ ಅಂತಂದ್ರ ನಾವು ಹತ್ತು ಇಪ್ಪತ್ತಾರು ಅದು ಇದು ಮ್ಯಾಗ್ನೇಷಿಯಂ ಸಲ್ಫೇಟ್ ಅವು ಇವು ಹಾಕ್ತಿದ್ವಿ ಸರ್. ಆ ಪ್ರಕಾರ ಹಾಕೋತ ಬಂದಿರ್ ಬಂದಿದ್ವಿರಲ್ಲ ಸರ್ ನಾವು. ಅದೇ ಪ್ರಕಾರ ಇದನ್ನು ಹಾಕಿದ್ವಿ. ಇದನ್ನು ಹಾಕಿದ ಹಾಕಿದ್ವಿ ಗೊಬ್ಬರ ಆ ಬದುಕ ಬದು ಕಟ್ಟಿದ್ರು ಸರ್.
ಹ್ಮ್
ಅಂದ್ರ ಬದು ಅಂದ್ರೇನ ಸಾಕಳಿ ಮಡಿ ಮಾಡಿದ್ರು ಸರ್.
ಹ್ಮ್
ತುಂಡು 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 ಸಾಕಳಿ ಮಡಿ ಮಾಡಿದ ನಂತರ ಏನ ಸರ್, ನೀರ್ ಕಟ್ಟಕ್ ಹತ್ತಿದ್ರಿ.
ಹಾ ಹ್ಮ್ ಹ್ಮ್
ನೀರ್ ಕಟ್ಟೋದು ಹಂಗ ಸ್ಟಾರ್ಟ್ ಆತ್ರಿ. ಹಂಗ ಅನ್ಕೂಡ್ದ ಇವ್ರು ಸರ್ ಬಂದ್ರಿ ನಮಗ, ಯಾರು ಶ್ರೀಶೈಲ್ ಸರ್ ಹುಗಾರ ಅವರು.
ಹ್ಮ್ ಶ್ರೀಶೈಲ್ ಹೂಗಾರ್ ಅವರು. ಹ್ಮ್
ಹಾ, ಇವ್ರದು ಮುಗುಳ್ ಕೊಡ್ರಿ ಸರ್. ಆ ಎರಡ್ ಸಲ ಬಂದ್ರಿ ಸರ್ ಅವ್ರ. ಹಾ ಏನಾತ್ ಸರ್, ಹಾ ಹಿಂಗ್ರಿ ಸರ್, ನಾ ಅರ್ಶಿನಕ್ಕ ಅದನ್ನ ಕೊಡ್ತೀನ್ರಿ, ನಮ್ದು ಕೆರೆನ್ ಹೆಲ್ತ್ ಕೋ ಅದು ಭಾರಿ ಐತ್ರಿ ನಮ್ ಕಂಪ್ನಿ, ಹಂಗ ಹಿಂಗಂದ್ರು.
ಹ್ಮ್
ಇದೆಲ್ಲ ಗೊತ್ತೈತಿ ಸರ, ನೀವು ನಡ್ರಿ ಅಂತೇಳಿ ಹಿಂಗ ಎರಡ್ ಸಲ ಅವಾಯ್ಡ್ ಮಾಡಿದ್ರಿ ನಾವು.
ಹ್ಮ್ ಹ್ಮ್
ಯಾಕಂದ್ರ ಸರ, ನಾವು ದಿನ ಮಾರ್ಕೆಟ್ನಾಗ ಅಡ್ಡಾಡ್ತೀವಿ ಸರ್. ನಾನು ಕಂದಾಯ ಇಲಾಖೆಯಲ್ಲಿ ಬರುವ ಗ್ರಾಮ ಸಹಾಯಕದೇನೆ ಸರ್.
ಮುಂದೆ ನೆಕ್ಸ್ಟ್ ಉಳುಮೆನೂ ಮಾಡ್ತೇನ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಹಾ, ಹಿಂಗಾಗಿ ಸರ ಇದು ಗೊತ್ತ ಸರ, ನೀವು ನಡ್ರಿ ಸರ್ ಅಂತ ನಾನು ಅಂದೆ.
ಹ್ಮ್
ಅಂದ ಕೂಡಲೇ ಹಂಗ್ಯಾಕ್ರಿ ಪರ್ಸೋರ, ನೀವು ಮಾರ್ಕೆಟ್ನಾಗ ಅಡ್ಯಾಡ್ತೀರಿ ದಿನನಿತ್ಯ, ಸ್ವಲ್ಪ ಇದೊಂದು ನಮ್ದೊಂದು ಹಾಕಿ ನೋಡ್ರಿ, ಇದೊಂದು ಕಂಪ್ನಿ ಭಾರಿ ಚಲೋ ಐತ್ರಿ ಇದು ಕೆರೆನ್ ಹೆಲ್ತ್ ಅಂದ್ರ ನಮ್ದು ಆ, ಪುಣೆದಾಗ ನಮ್ಮ ಅದು ಸ್ವಲ್ಪ ಹಂಗೈತಿ ಹಿಂಗೈತಿ ಇವರೆಲ್ಲ ಹೇಳಿದ್ರು.
ಹ್ಮ್
ಆದ್ರ ನಾನ್ ನಂಬ್ಲಿಲ್ಲ ಸರ್. ಎರಡು ಸಲ ಅವಾಯ್ಡ್ ಮಾಡಿದೆ. ಮೂರನೇ ಸಲ ನಮ್ಮ ಮನೆಗೆ ಬಂದ್ರು. ಮೂರನೇ ಸಲ ನಮ್ಮ ಮನೆಗೆ ಬಂದಾಗ ನಾ ಇದ್ದಿದ್ದಿಲ್ರಿ. ನಮ್ಮ ಮನೆಯವ್ರ ಕಡೆ ನಮ್ಮ ಹೆಣ್ಮಕ್ಳ ಕಡೆ ನಂಬರ್ ಇಸ್ಕೊಂಡು ನನಗೊಂದು ಫೋನ್ ಹಚ್ಚಿದ್ರಿ. ಹ್ಞೂ ಆಯ್ತು ಸರ್, ಸಂಡೇ ಬರುತ್ತೆ, ಸಂಡೇ ಇಟ್ಕೊಂಡ್ರಿ ಅಂದ್ರೆ ನನ್ನ ಸಂಡೇ ಅಂದ್ರೆ ಸೂಟಿ ಇರ್ತದೆ ಸರ್.
ಹ್ಮ್
ಆ ನಂತರ ಏನಂತ ಬಂದ್ರು, ನಾ ಬ್ಯಾಡ್ರಿ ಸರ್, ನಮ್ಗೆ ಆಗೋದಿಲ್ಲ, ನಾವು ಗುದ್ದಾಡಕ್ ಆಗಂಗಿಲ್ಲ, ನಮ್ಗೆ ಬ್ಯಾಡ ಅಂತ ನಾ ಅಂದೆ ರೀ.
ಹ್ಮ್
ಇಲ್ರಿ ಸರ, ಬರೀ ಇದನ್ನೊಂದು ಸ್ವಲ್ಪ ಟ್ರೈ ಮಾಡಿ ನೋಡ್ರಿ ಎತ್ತಿಂಗ ಅನ್ನಕತ್ರು.
ಹ್ಮ್
ಆಯ್ತು ಬಿಡಪ್ಪ, ಎಷ್ಟ್ ಆಕತ್ರಿ ಅಂದೆ. ನಮ್ಗೂ ಒಂದ್ ಏಳುವರೆ ಸಾವಿರ ರೂಪಾಯಿ ಆಕತಿ ಅಂತಂದ್ರಿ.
ಹ್ಮ್
ಹಾ ಆಯ್ತು ಸರ್ ಕೊಡ್ರಿ ಅಂತಂದಿರಿ. ಇದನ್ನ ಎಷ್ಟು ಸಾರಿ ಬಿಡ್ಬೇಕ್ರಿ ಅಂತಂದಿರಿ. ಆ, ಇದು ನಿಮ್ದು ಏನ್ ಮಾಡಕ್ ಬರಂಗಿಲ್ರಿ, ನಾನು ಸ್ಪ್ರೇನ ಕೊಡ್ಬೇಕಾಗಿತ್ತು ಫಸ್ಟಿಗೆ ಬಂದಾಗ ನೀವು ನನ್ನ ಕಡೆ ಒಂದ್ ಸ್ವಲ್ಪ ಇದ್ ಮಾಡ್ಕೊಂಡಿದ್ದೆ, ಸ್ಪ್ರೇ ಮಾ ಸ್ಪ್ರೇನು ಕೊಡ್ತಿದ್ದೆ ರೀ. ಆದ್ರೂ ನೀವು ಸ್ಪ್ರೇ ಬ್ಯಾಡ ಅಂತ ನಾನು ಅವಾಯ್ಡ್ ಮಾಡ್ರಿ, ನಾನು ಬಿಟ್ಟನ್ರಿ. ಮತ್ತೆ ಇಲ್ಲೇ ಬಾಜುಕ್ ಬಂದೇನ್ರಿ, ಇಲ್ಲೇ ನಿಮ್ಮ ಪಕ್ಕದ ಹಳ್ಳಿ ಬೆಳಗಲಿಗೆ ಬಂದಿದ್ದೆ ರೀ. ಇದೊಂದ್ ಸಲ ತಗೋರಿ ಸರ್ ಅಂತ ನೀವು ಭಾಳ ರಿಕ್ವೆಸ್ಟ್ ಮಾಡ್ಕೊಳಕತ್ರಿ. ಆ ನಂತರ ನಾನು ತಗೊಂಡೆ ರೀ ಇವ್ರ ಕಡೆ. ತಗೊಂಡು ಅದನ್ನ ಯಾವ ರೀತಿ ಮಾಡಿ ಅಂದ್ರ ಬ್ಯಾರಲ್ ಒಳಗರಿ ಹ್ಮ್
ಹ್ಮ್ ಜೀವಾಮೃತ
ಜೀವಾಮೃತ ಮಾಡಿ ಸರ್. ಜೀವಾಮೃತ ಹೆಂಗಪ್ಪ ಅಂತಂದ್ರ ಎರಡ್ ಕೆಜಿ ಸುಣ್ಣ ಹಾಕಿನ್ರಿ, ನಾಲ್ಕು ಕೆಜಿ ಬೆಲ್ಲ ಹಾಕಿನ್ರಿ, ಮುಂದು ಆಕಳು ಉಚ್ಚಿ ಎರಡು ಕೊಡ ಹಾಕಿನ್ರಿ, ನೆಕ್ಸ್ಟ್ ಕಡ್ಲಿ ಹಿಟ್ರಿ, ಕಡ್ಲಿ ಹಿಟ್ಟು ನಾಲ್ಕು ಕೆಜಿ ಹಾಕಿನ್ರಿ. ಹಿಂಗ ಅನೇಕ ರೀತಿ ಮುಂದು ಸಗಣಿ ಹಾಕಿನ್ರಿ ಆಕಳದು. ಅದನ್ನೆಲ್ಲಾ ಮಿಕ್ಸ್ ಮಾಡಿ ಒಂದು ಏಳು ದಿನ ಕಳಿ ಇಟ್ಟಿವ್ರಿ ಸರ್. ಕಳಿ ಇಟ್ಟ ಆ ಔಷಧ ಇವ್ರು ಸರ್ ಶ್ರೀಶೈಲ್ ಸರ್ ಕೊಟ್ಟಂತದ ಔಷಧ ಅದ್ರಾಗ ಹಾಕಿದ್ರಿ ಸರ್, ಹೂಗಾರ್ ಸರ್ ಕೊಟ್ಟಂತದ್ದು ಹಾಕಿ ಅದನ್ನ ಒಂದ್ ಸಲ ಬಿಟ್ಟಿವ್ರಿ ಸರ್. ಅದನ್ನ ಯಾವಾಗ ಬಿಟ್ಟಿವ್ ಅಂದ್ರ ಒಂಬತ್ತನೇ ತಿಂಗಳದಾಗ ಬಿಟ್ಟಿವ್ರಿ ಸರ್. ಒಂಬತ್ತನೇ ತಿಂಗಳದಾಗ ಬಿಟ್ಟಿವ್ರಿ ಸರ್. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಇದು ಬರೇ ಹನ್ನೊಂದನೇ ತಿಂಗಳಿಗೆ ಅಂದ್ರೆ ಇವ್ರದ್ದು ರಿಸಲ್ಟ್ ಅನ್ನ ನಮಗ್ ಕಾಣ್ಸಕ್ ಐತಿ ಸರ್. ಹನ್ನೊಂದನೇ ತಿಂಗಳ ರಿಸಲ್ಟ್ ಹೆಂಗ್ ಕಾಣ್ಸಕ್ ಐತಿ ಅಂದ್ರ ರೀ, ನಾವು ಪ್ರತಿ ಸಲ ಬೆಳಿತಕ್ಕಂತ ಕಬ್ಬ್ ರೀ, ಇದು ಮೇರಾ ಏಟಿ ಸಿಕ್ಸ್ ಕಬ್ ಅಂತ, ಇದು ಕಬ್ಬಿನ ತಳಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಚಲೋ ಐತ್ರಿ. ಅದು ಹಂಡ್ರೆಡ್ ಪರ್ಸೆಂಟ್ ಚಲೋ ಇದ್ರು ರಿಸಲ್ಟ್ ನಮ್ಗೆ ಎಷ್ಟು ಬರ್ತಿತ್ತಪ್ಪ ಅಂತಂದ್ರ ನಲವತ್ತು ಟನ್ ಆದ್ರ ಫುಲ್ ಬೆಳವಣಿಗೆ ಆಗಿಬಿಡ್ತೀರಿ ನಮ್ಗೆ.
ಹ್ಮ್
ಮುಂದ ಡ್ರಿಪ್ ಇದ್ರೆ ಎಂಬತ್ತು ಟನ್ ಬೆಳಿಬೋದು ಅಂತ ನಮ್ಮ ರೈತರು ಹೇಳ್ತಾರ. ಆದ್ರ ನಾವೇನ್ ಅದನ್ನ ಡ್ರಿಪ್ ಅಂತೂ ನಾವು ಮಾಡಿಲ್ರಿ.
ಹ್ಮ್
ಆದ್ರೂ ಬಟ್ ನಮಗೇನಾಗ್ಬಿಡ್ತು, ಇರ್ಲಿ ಬಿಡು ಸರ್ ಕೊಡ್ತಾರಂದ್ರ ಇದೊಂದು ಹಕ್ಕು ನೋಡೋಣ ಅಂತೇಳಿ ನಮಗೂ ಚಾಲೆಂಜ್ ಆಗಿ ತಗೊಂಡ್ ನಾವು ಅವ್ರು ಹೇಳಿದ ಪ್ರಕಾರ ಮಾಡಿದ್ರಿ. ಹೇಳಿದ ಪ್ರಕಾರ ನಾಕೇನ್ರಿ ಅದೊಂದು ಆ ಏಳು ದಿನ ನೆನೆ ಇಟ್ರಿ. ಅದೇನ ಎರಡ್ ಸ ಒಂದ್ ಸಲ ಬಿಟ್ಟಿವ್ರಿ ಅದನ್ನ ನೀರಾಗ ನೀರ್ ಹಚ್ಕೋತನ ಒಂದ್ ದೊಡ್ಡ ಬ್ಯಾರಲ್ದಾಗ ಒಂದು ಸಣ್ಣ ಚಾವಿ ಮಾಡಿದ್ರಿ ಅದಕ್ಕಂದ ಬ್ಯಾರಲ್ಕ್ರಿ.
ಹ್ಮ್ ಹ್ಮ್
ಆ ಪ್ರತಿ ಅಂದ್ರ ಒಂದೊಂದ್ ಮೂರ್ ತುಂಡು ತುಂಡು ಅದಾವ್ರಿ ಸರ್ ಇದು ಒಂದ್ ಎಕರೆ ಒಳಗ್ರಿ.
ಹ್ಮ್
ಆ ಮೂರ್ ತುಂಡಿಗೆ ಆಗುವಷ್ಟ ಒಂದ್ ಮೂರ್ ಕೊಡನ ಆತ್ರ ಅದ ಜೀವಾಮೃತ ಮಾಡಿದ್ದು.
ಹ್ಮ್
ಪ್ರತಿ ಒಂದ್ ತುಣುಕಿಗೆ ಒಂದು ಕೊಡ ಹಾಕಿದ್ರಿ ಸರ್. ಒಂದು ಕೊಡ ಹಾಕಂತ್ಲೆ ಅದು ಒಂದ್ ದೀಡ್ ತಿಂಗಳಿಗೆ ರಿಸಲ್ಟ್ ಅನ್ನ ಕಾಣ್ಸಾಕೈತಿ ಸರ್ ನಮ್ಗ.
ಹ್ಮ್
ಆ ನಂತರ ಶ್ರೀಶೈಲ್ ಹೂಗಾರ್ ಸರ್ ಒದರಿದ್ರಿ, ಬರ್ರಿ ಸರ್ ನಮ್ದೊಂದ್ ಸ್ವಲ್ಪ ಪ್ಲಾಂಟೇಶನ್ ನೀವು ಕೊಟ್ಟಂತ ಅದು ಬಾರಿ ನಮಗ ಉತ್ತಮವಾದ ರೀತಿಲೇ ಬಂದೈತಿ ಸರ್.
ಹ್ಮ್ Very good.
ಇದೊಂದು ಬಂದು ನಮ್ದು ರಿಸಲ್ಟ್ ನಮಗಂತೂ ಹಂಡ್ರೆಡ್ ಪರ್ಸೆಂಟ್ ಆಗೈತೆ ಸರ್.
ಹ್ಮ್
ನಾ ಇಲ್ಲಿ ನಮ್ಮ ಆಜು ಬಾಜು ರೈತರಿಗಂತೂ ಸಂಪೂರ್ಣವಾಗಿ ಹೇಳೇನ್ರಿ ಸರ, ಹೆಂಗ ಕಬ್ಬು ಹೆಂಗ ಬೆಳೆದಿ, ಈ ರೀತಿ ಯಾವಾಗೂ ಬೆಳೆದಿದ್ದಿಲ್ಲ ನಿನ್ ಕಬ್ಬ, ಏನ್ ಹಾಕಿದಿ ಪರ್ಸು ಅಂತ ನನಗೆ ಕೇಳ್ತಾರೆ ನಮ್ ಜನ.
ಹ್ಮ್
ಅಂದ್ರೆ ಇಲ್ಲ ನಮ್ಮ ಆಜು ಬಾಜು ಜನ ಕೇಳ್ತಾರೆ.
ಹಾ
ನಾನ್ ನೋಡಪ್ಪ ಹಿಂಗ ಶ್ರೀಶೈಲ್ ಹೂಗಾರ್ ಸರ್ ಅಂತೇಳಿ ಮುಗುಳ್ ಕೊಡ್ದಾರ ಅವರು, ಆರ್ಗ್ಯಾನಿಕ್ ಕಂಪನಿ ಅದು.
ಹ್ಮ್ ಹ್ಮ್
ಆ ಮತ್ತ ಕೇರನ್ ಹೆಲ್ತ್ ಕೋ ಅಂತ ಅದೊಂದ ಕಂಪನಿ, ಭಾರಿ ಸ್ಟ್ಯಾಂಡರ್ಡ್ ಕಂಪನಿ ಐತಿ.
ಹ್ಮ್
ಪ್ರತಿಯೊಬ್ರು ಬೆಳೆಸ್ತಕ್ಕಂತ ಅದೊಂದು ಕಂಪನಿ ಐತಿ, ಅದನ್ನ ತಗೋಬೇಕು ನೀವು ಅದನ್ನ ಪ್ರತಿಯೊಬ್ಬರಿಗೂ ಮನವಿ ಮಾಡೇನ್ರಿ. ಅಂದ್ರೆ ನನಗ್ ನಿಂದ್ರಾಕ್ ಟೈಮ್ ಇರಂಗಿಲ್ಲ ಸರ್.
ಓಕೆ.
ಅಂದ್ರ ನಾನು ಗ್ರಾಮ ಸಾಯಿ ಕೆಲಸ ಮಾಡ್ತೀನಿ, ನಾನು ಹನ್ನೆರಡು ಕೆಲಸ ಇರ್ತಾವ್ರಿ.
ಹಾ, ಜಾಬಲ್ಲಿ ಇದಾರಲ್ಲ. ಹಾ ಹ್ಮ್
ಆದ್ರೂ ಇದನ್ನ ನೆನಪ ತೆಗದ್ರಂದ್ರ ಇದನ್ನೊಂದು ಕಂಪನಿ, ಇದನ್ನ ತಗೊಳ್ರಿ, ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರತ್ತೆ.
ಹ್ಮ್
ನಾನು ನಲವತ್ತು ಟನ್ ಹಚ್ಚಿಕ್ ನನ್ನ ಕಬ್ಬು ಒಂದ್ ಎಕರೆಗೆ ಬೆಳೆದಿಲ್ಲ, ಆದ್ರೂ ಇವತ್ತಿಗೆ ಒಂದ್ ಎಪ್ಪತ್ತೈದು ಟನ್ ಬರ್ತೈತಿ ನಮ್ದು,
ಹ್ಮ್ ಎಪ್ಪತ್ತೆಂಟು ಐತೆ, ವೆರಿ ಗುಡ್. ಹಾ
ಎಪ್ಪತ್ತೈದು ಟನ್ ಬರ್ತೈತಿ.
ಹ್ಮ್
ಆದ ಕಾರಣ ಈಗ ಶ್ರೀಶೈಲ್ ಹೂಗಾರ್ ಸರ್ಗೆ ನಾನು ಫೋನ್ ಮಾಡಿದ್ದೆ.
ನಿಮ್ಮಲ್ಲಿ ಅವರೇಜ್ ಆಗಿ ಎಷ್ಟು ಬರ್ತೈತ್ರಿ ಇಳುವರಿ?
ಇಳುವರಿ ಎಲ್ಲಿ ಸರ, ಒಂದ್ ನಲವತ್ತು ನಲವತ್ತೈದು ನಲವತ್ತೈದಂತೂ ಫುಲ್ ಬೆಳೆದ್ರ ಸರ್ ಅದು.
ನಲ್ವತ್ತೈದು ಬೇಕು.
ಹಾ, ಬಾಳ ಅಂದ್ರ ಬಾಳ ಉಪಯೋಗ ಆತಾರಲ್ರಿ, ಬಾಳ ಹಿತದ್ರು ಇದ್ರಲ್ಲಿ ಹಿಕ್ಮತಿಲ್ಲ ಅತಾರಲ್ಲ ಅದು ರೈತಕಿ ಪದ್ಧತಿ ಒಳಗ.
ಹ್ಮ್ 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 ಸರ ಸರ್ ನಮಸ್ತೆ
ಅಂದ್ರ ಅದಕ್ಕೆ ಏನು ಕಡಿಮೆ ಆಗಿರಬಾರ್ದು.
ನಮಸ್ತೆ, ರಾಜು ಉಪ್ಪಾರ ಅಂತ.
ಸರ್, ತಮ್ಮ ಹೆಸರು? ರಾಜು. ರಾಜು ಅವರ, ಈಗ ತಮ್ಮ ಫ್ರೆಂಡು ಪರಶುರಾಮ ಅವರು ಹೇಳ್ತಾರೆ ನಲ್ವತ್ತು ನಲ್ವತ್ತೈದು, ಮಾವರು ನಲ್ವತ್ತು ನಲ್ವತ್ತೈದರ ಮೇಲೆ ಬರಲ್ಲ ಅಂತಾರೆ.
ಹಾಂ, ನಮ್ಮ ನಮ್ಮ ಮಾವಾರ. ಹಾಂ
ನೀವೇನ್ ಹೇಳ್ತೀರಿ ಇದಕ್ಕೆ? ಇದು ಕರೆ ಇದ್ದೀರಾ?
ಹಾಂ ಹಾಂ ನಲ್ವತ್ತು ನಲ್ವತ್ತು ಟನ್ ಅಷ್ಟೇ ರೀ. ಈ ಕಡೆ ಭಾಳ ಹಬ್ಬ ಅಂದ್ರೆ ಅಷ್ಟೇ ಬರೋದು ರೀ.
ಹಾ, ಅಷ್ಟೇ ಬರ್ತೀರಿ.
ಆದರೂ ಇದು ಕಬ್ಬು ಸ್ವಲ್ಪ ಚೆನ್ನಾಗಿ ಬರ್ತೈತೆ, ಒಂದು ಎಪ್ಪತ್ತು ಎಪ್ಪತ್ತೈದು ಟನ್ ತನಕ ಬರ್ಬೋದು ರೀ.
ಎಪ್ಪತ್ತೈದು ಟನ್ ಬರ್ಬೋದು ಅಂತ ನೀವು ಕೂಡ ನಿರೀಕ್ಷೆ ಮಾಡ್ತೀರಿ.
ಬರ್ಬೋದು. ಹಾಂ,
ಓಕೆ, ಹಾ ಹೇಳಿದೆ ಇವರು.
ಬ್ರಿಕ್ಸ್ ಹೆಂಗೈತ್ರಿ ಪರ್ಸೋರ? ಕಬ್ಬಿನ ಗಣಿಕಿ ರಸ ತುಂಬ ಕೆಲಸ.
ಕಬ್ಬಿನ ಗಣಿಕೀರ್ ಸರ, ನಾನು ಮೊನ್ನೆ ಹಂಗ ಸಂಡೆ ಐತ್ರಿ, ಹಂಗ ಸ್ವಲ್ಪ ಹಂಗ ಒಳಗ ಬಂದೆ ರೀ, ಕಸ ಕಿತ್ಕೋತ ಒಳಗ್ ಬಂದೆ.
ಹ್ಮ್
ಒಳಗ್ ಬಂದ ಟೈಮ್ದಾಗ ಒಂದು ಕಬ್ಬ ಚಲೋ ದಪ್ಪ ಅಂದ್ ಕಬ್ಬ ಕಡದ್ರಿ.
ಹ್ಮ್
ಹ್ಮ್
ಅಂದ್ರ ಕಬ್ಬ ಕಡ್ದ ನಾ ಏನ ಅದನ್ನ ಪರೀಕ್ಷೆ ಮಾಡಿದೆ ಅಂದ್ರ ರೀ, ನಡು ತುಂಡ ಜಾರಗಟ್ಟ ಹಿಂಗ್ ಕಡದ್ರಿ ಸೋಪಾಗಿ.
ಹ್ಮ್
ಅಲ್ಲಿ ಒಳಗ ಒಂದ್ ಸ್ವಲ್ಪ ಬಿಳಿದ ಬರ್ತೈತಿ ಸರ್ ನಮ್ಮಲ್ಲಿ. ಏನ್ ಬಿಳಿದ ಬರ್ತೈತಿ ಅಂದ್ರ ಇದನ್ನ ಕಟ್ಟಿ ಆ organic ಮಾಡಿದ ಕಟ್ಟಿ ಏನತ್ರಿ, ಒಟ್ಟ ಅದ ಸಂಪೂರ್ಣ ರಸ ಐತ್ರಿ.
ಹ್ಮ್
ಇನ್ನೊಂದು ಕಟ್ಟಿ ಐತ್ರಿ, ಆ ಸಂಪೂರ್ಣ ಒಳಗಂದ್ರ ಅದ ಒಂದ್ ಅರ್ಧ ಇಂಚಿನಟ ಅದೊಂದ್ ಬೆಳ್ಳಗ ನಡು ಬರತ್ತೆ, ಬಂಬ ಬರ್ತೈತಿ, ಬಂಬ ಬರ್ತೈತಿ.
ನಡಬರ್ಕ ನಡಬರ್ಕ ಬಂಬ್ ಐತ್ರಿ, ಬಂಬ್ ಐತಿ ಕೊಳಿ ನಡಬರ್ಕ ಏನಿಲ್ಲ, ರಸ ತುಂಬ
ಹಾ,
ಯಾವುದು ನೀವು ಇದನ್ನ?
ಕೆಲಸ ಇಲ್ಲ ರೀ, ರಾಸಾಯನಿಕ ಹಾಕಿದ್ರಿ.
ರಾಸಾಯನಿಕ ಹಾಕಿದ್ ಸರ್, ಇದು ನಿಮ್ಮ ಕಂಪನಿ ಅದಕ್ಕೆ ಹಾಕಿಲ್ರಿ ನಾವು.
ಹಾ ಹಾ ಹಾ
ಈ ನಿಮ್ಮ ಔಷಧಿ ಅದಕ್ಕೆ ಹಾಕಿ ಬಿಟ್ಟಿಲ್ಲ ನಾವು.
ಬಿಳಿದ್ದು ಹಲೋ ಇದೆ,
ಹಾ, ಸ್ವಲ್ಪ ಇದೈತ್ರಿ ಬೆಳ್ಳಗ, ಅದು ಒಳಗ್ ಕೊಳವಿ ಬಂದೈತಿ ಸರ್.
ಕೋಳಿ ಮಾತಿ.
ಹಾ, ಬಂದಿಲ್ಲ ಸರ್.
ಓಕೆ, ಇದು ನೀವು ಹಾಕಿರೋದು ಬಂದಿಲ್ಲ.
ಇದೇ ನಾವು ನಮಗ್ ಕನ್ಸಿಡರ್ ಆಗೈತಿ. ಏನ ನಮ್ಗೆ ವಿಶ್ವಾಸ ಬಿದ್ದೈತಿ ಅಂದ್ರ ಇದರಲ್ಲಿ ರಸ ಗಟ್ಟಿ ಆಗೈತಿ, ಇದು ಇಳುವರಿ ಬರ್ತೈತಿ ಅನ್ನೋ ಗ್ಯಾರಂಟಿ ನಮಗಿದೆ ರೀ.
ಹ್ಮ್ ಓಕೆ, ಧನ್ಯವಾದಗಳು ಸರ್.
ಓಕೆ,
ಬ್ರಿಕ್ಸ್ ಎಷ್ಟಿದಾವೆ ಸ್ವಲ್ಪ ಎಣ್ಸಿ ತೋರ್ಸಕ್ಕಾಗತ್ತಾ?
ಮೂವತ್ ಇಪ್ಪತ್ತೆಂಟರಿಂದ ಮೂವತ್ ಬ್ರಿಕ್ಸ್ ಅದಾವ ಸರ್, ಮೂವತ್ ಬ್ರಿಕ್ಸ್ ಅದಾವ.
ಇಪ್ಪತ್ತೆಂಟರಿಂದ ಮೂವತ್ತು ಬ್ರಿಕ್ಸ್ ಇದೆ.
ಮೂವತ್ತಂತೂ
ಮತ್ತ ಹೈಟ್ ಜಾಸ್ತಿ ಐತಿ ಸರ್,
ಹಾ ಹಾ ಹಾ
ಗಣಿಕಿ ಜಾಸ್ತಿ ಐತಿ ಸರ್,
ಹೈಟ್ ಜಾಸ್ತಿ ಐತಿ, ಜಾಸ್ತಿ ಐತಿ, ದಪ್ಪ ಐತ್ರಿ,
ಗಣಿಕೆ ಹೋದ.
ಹಾ ದಪ್ಪ.
ದಪ್ಪ ಐತಿ.
ರಸ ತುಂಬ ಕೆಲಸ ಒಳ್ಳೇದಾಗೈತ್ರಿ.
ಹೌದು, ದಪ್ಪ ಐತಿ, ಹಿಡ್ಕೊಳ್ರಿ. ಯಾವ್ದು ಹೆಂಗ್ ದಪ್ಪ ಐತಿ ಅಂತೀರಿ ನೀವು?
ನೋಡ್ರಿ ಇಲ್ಲಿ ನೋಡ್ರಲ್ಲ.
ಇಲ್ಲ ಐತಿ ನೋಡ್ರಿ ಸರ್.
ಓಕೆ ಓಕೆ ಓಕೆ, ಹಿಂಗ್ ದಪ್ಪ ಇದೆ.
ಹ್ಮ್
ಹಾ, ದಪ್ಪ ಪ್ರತಿಯೊಂದು ಕಬ್ಬು ದಪ್ಪ ಇದೆ ರೀ. ಏನ್ ನಮಗೇನ್ರಿ ಏನ್ ಅಡ್ವರ್ಟೈಸ್ಮೆಂಟ್ ಮಾಡಿ ನಾವು ಅಲ್ಲಿ ಕಾಣಿಸ್ಕೋಬೇಕು, ನಮಗೇನ್ ಅದ್ರ ಅವಶ್ಯ ಏನೈತಿ ಸರ್?
ಹ್ಮ್ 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 ಹಾ ಹಾ
ನೋಡ್ರಿ
ಪ್ರತಿಯೊಬ್ಬ ರೈತ ಪ್ರತಿಯೊಬ್ಬ ರೈತ ನಮ್ಮ ತರಾನ ಆಗ್ಬೇಕು.
ಸ್ವಲ್ಪ ಅದನ್ನ ಕಟ್ ಮಾಡಿ ಒಂದ್ ಪೀಸಲ್ಲಿ ಯಾವ್ದಾರ ಒಂದ್ ಪೀಸಲ್ಲಿ ತೋರ್ಸಕ್ಕಾಗತ್ರ ತಾವು?
ಹಾ, ತೋರಿಸ್ತೀವಲ್ರಿ ಸರ್.
ನೋಡ್ರಿ ಸರ್, ಎಲ್ಲಿಯಾದ್ರೂ ಬೆಳಗ ಕಾಣ್ತದ್ರ ಇದು?
ಹಾ, ಇಲ್ಲ ಇಲ್ಲ,
ಹಾ, ಇದೇ ನೋಡ್ರಿ ಇದು ಸಾಕ್ಷಿ.
ಇದು ಪೂರ್ತಿ ಇದು ಆಗಿದೆ,
ಹಾ, ಪೂರ್ಣ ರಸ ಐತ್ರಿ.
ಹಾಂ, ಪೂರ್ತಿ ರಸ.
ಪೂರ್ತಿ ರಸ.
ಕಬ್ಬು ರೇಟ್ ಜಾಸ್ತಿ ಐತ್ರಿ ಇವತ್ತು.
ರೇಟ್ ಅದು.
ಹಾ, ತೂಕ ಹೆಚ್ಚಿಗಿದೆ.
ಹಾ, ತೂಕ ಐತ್ರಿ.
ರಾಸಾಯನಿಕ ಹಾಕಿದ್ ಬೇಕಾ ವೇಟ ಮಾಡ್ರೆ ವೇಟ ಬರಲ್ಲ ರೀ. ಇದು ಆರ್ಗ್ಯಾನಿಕ್ ವೇಟ ಬೇರೆ ಐತ್ರಿ, ಬಿತ್ತ ಬೇರೆ ಐತಿ, ಸೈಜು ದಪ್ಪ ಐತಿ.
ಹಾ ಹಾ ಹ್ಮ್ ಓಕೆ, ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಪರಶುರಾಮ್ಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ ಪರಶುರಾಮ್ ಅವರೇ.
ನಮಸ್ಕಾರ.
ರಾಜು ಅವರೇ, ಈ ಒಂದು ತಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿದ್ದು ಇವತ್ತಿದೊಂದು ರೈತರ ಬಗ್ಗೆ ಇಷ್ಟೊಂದು ಆಸಕ್ತಿ, ಯಾಕೆ ಸುಮ್ಮನೆ ಹೊಲಕ್ಕೆ ಹೊಂಟ್ರು, ಕೆಲಸದ ಮೇಲೆ ಹೊಂಟ್ರು ಅವರು, ಇಂಥದೊಂದು ವಿಚಾರ ನೋಡಕ ಅಂತ ನಿಂತ್ಕೊಂಡಿರಲ್ಲ, ತಮಗೂ ಕೂಡ ಧನ್ಯವಾದಗಳು. ನಮಸ್ತೆ ಎಲ್ಲರೂ.